ವಿಶ್ವ ಮಾನವ ಕುವೆಂಪು ವಿದ್ಯಾಸಂಸ್ಥೆ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಏಪ್ರಿಲ್ 29ರಿಂದ ಮೇ 18ರವರೆಗೆ ಬೇಸಿಗೆ ಹಾಕಿ ತರಬೇತಿ ಶಿಬಿರ ಸೋಮವಾರಪೇಟೆ ಪಟ್ಟಣದ ಸಿಂಥೆಟಿಕ್ ಹಾಕಿ ಟರ್ಫ್ ಮೈದಾನದಲ್ಲಿ ನಡೆಯಲಿದೆ ಎಂದು ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಆರ್ ಮುತ್ತಣ್ಣ ಹೇಳಿದ್ದಾರೆ. 8 ವರ್ಷ ಮೇಲ್ಪಟ್ಟ 18 ವರ್ಷದೊಳಗಿನ ಬಾಲಕಿಯರು ಮತ್ತು ಬಾಲಕರು ತರಬೇತಿ ಶಿಬಿರದಲ್ಲಿ ಪಾಲ್ಗೊಳ್ಳಬಹುದು. ಬೆಳಿಗ್ಗೆ 6ರಿಂದ 9ರವರೆಗೆ ತರಬೇತಿ ನಡೆಯಲಿದ್ದು, ಎನ್ಐಎಸ್ ತರಬೇತುದಾರರಾದ SM Prakash, Anthony D'Souza, BS Suresh, BS Venkatesh ಅವರು ತರಬೇತಿ ನೀಡಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ವಿಶ್ವಮಾನವ ಕುವೆಂಪು ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಆಂಗ್ಲ ಮಾಧ್ಯಮದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವ ಪ್ರಯತ್ನದಲ್ಲಿ ಯಶಸ್ಸು ಕಂಡಿದ್ದೇವೆ. ಕಳೆದ 8 ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ 100%ರಷ್ಟು ಫಲಿತಾಂಶ ಶಾಲೆಗೆ ಬಂದಿದೆ. ಪ್ರಸಕ್ತ ಪಿಯುಸಿಯಲ್ಲೂ 100%ರಷ್ಟು ಫಲಿತಾಂಶ ಬಂದಿದೆ ಎಂದರು. ಮಕ್ಕಳಿಗೆ ಹಾಕಿ ಕ್ರೀಡೆಯಲ್ಲಿ ತರಬೇತಿಗೊಳಿಸುವ ಪ್ರಯತ್ನದ ಫಲವಾಗಿ ಬೇಸಿಗೆ ಶಿಬಿರವನ್ನು ಏರ್ಪಡಿಸಲಾಗಿದೆ ಎಂದರು. ಗೋಷ್ಠಿಯಲ್ಲಿ ಶಾಲಾ ಬಾತ್ಮೀದಾರರಾದ ಕೆಎಂ ಜಗದೀಶ್, ಸಂಘದ ಖಜಾಂಚಿ ಜಿಎಂ ಲಿಂಗರಾಜು, ನಿರ್ದೇಶಕ ಕೆಟಿ ಪರಮೇಶ್, ನಂದಕುಮಾರ್ ಪಾಲ್ಗೊಂಡಿದ್ದರು.
ತರಬೇತಿ ಶಿಬಿರದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ನಡೆಸ್ತಿರುವ ವಿಶ್ವಮಾನವ ಕುವೆಂಪು ವಿದ್ಯಾಸಂಸ್ಥೆಯಲ್ಲಿ ಬರೀ ವಿದ್ಯಾಭ್ಯಾಸಕ್ಕೆ ಮಾತ್ರ ಒತ್ತು ಕೊಡುವುದಲ್ಲದೆ ಆಟೋಟಗಳ ಒಂದು ಕಾರ್ಯಕ್ರಮಕ್ಕೂ ಹೆಚ್ಚಿನ ಒಂದು ಒತ್ತು ಕೊಡಬೇಕು ಅಂತೇಳಿ ನಾವು ಮಾಡ್ಕೊಂಡಿದ್ದೇವೆ. ಈಗಾಗಲೇ ತಮಗೆಲ್ಲ ತಿಳಿದಿದೆ, SSLCಯಲ್ಲಿ ಸುಮಾರು 8 ವರ್ಷದಿಂದಲೂ ಸತತವಾಗಿ 100ಕ್ಕೆ 100 ತೇರ್ಗಡೆಯಾಗಿ ನಮ್ಮ ಶಾಲೆ ಕೊಡಗಿನಲ್ಲಿ 1ನೇ ಸ್ಥಾನದಲ್ಲಿದೆ. ಅದರಲ್ಲದೆ ಈ ಸಾರಿ ನಮ್ಮ ಸೆಕೆಂಡ್ PUCಯಲ್ಲಿ 100ಕ್ಕೆ 100 ಫಲಿತಾಂಶ ಬಂದು ಅದು ಒಂದು ಸಹ ನಮ್ಮ ಶಾಲೆಗೆ ಒಂದು ದೊಡ್ಡ ಕೀರ್ತಿ ಬಂದಿದೆ. ಈಗಾಗಲೇ ನಮ್ಮ ಬೇಸಿಗೆ ಹಾಕಿ ತರಬೇತಿಗೆ ಮಾಡಬೇಕು ಅಂತ ಹೇಳೋ ಒಂದು ಸಂದರ್ಭದಲ್ಲಿ ನಮ್ಮ ಕೋಚ್ಗಳಾದ ವೆಂಕಟೇಶ್ ಮತ್ತು ಸುರೇಶ್ ಅವರು ಆಗಾಗ ಬಂದು ನಮ್ಮಲ್ಲಿ ಭೇಟಿ ಮಾಡಿ ನಮ್ಮ ಸಹಕಾರ ನೀಡ್ತೀವಿ ಅಂತ ಹೇಳಿ ಹೇಳಿದರು. ಅದರೊಂದಿಗೆ ನಮ್ಮ ಶಾಸಕರಾದ ಮಂತರ್ಗೌಡರಿಗೆ ಈ ಬಗ್ಗೆ ಹಣವನ್ನು ನೀಡದೆ ಒಂದು ತರಬೇತಿ ಕೊಡಲು ವ್ಯವಸ್ಥೆ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಸರ್ಕಾರದಿಂದ ಅನುಮತಿ ಕೊಡಿಸ್ಬೇಕು ಅಂತ ಕೇಳ್ಕೊಂಡಿದ್ರು. ಅವರು ಸಹ ಪ್ರಯತ್ನ ಮಾಡಿ ಮಾಡಿಸ್ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮಲ್ಲಿ ಹೇಳಬೇಕಾದ್ರೆ ಈ ಸುತ್ತಮುತ್ತಲಿನ 8 ವರ್ಷದಿಂದ 18 ವರ್ಷದ ಬಾಲಕ ಬಾಲಿಕೆಯರು ಈ ತರಬೇತಿಯಲ್ಲಿ ಶಿಬಿರದಲ್ಲಿ ಭಾಗವಹಿಸ್ಬೋದು. ಬೆಳಿಗ್ಗೆ 6ರಿಂದ 9ರವರೆಗೆ ಶಿಬಿರ ನಡೆಯಲಿದ್ದು, ಶಿಬಿರದಲ್ಲಿ ತರಬೇತುದಾರರಾದ ಶ್ರೀಯುತ SM Prakash, Anthony D'Souza, BS Suresh ಹಾಗೂ BS Venkatesh, ಹಾಕಿ ತರಬೇತುದಾರರು, ಕೂಡಿಗೆ ಕ್ರೀಡಾ ಶಾಲೆ ಇವರುಗಳು ದೈಹಿಕ ಕ್ಷಮತೆ ಹಾಗೂ ಹಾಕಿ ತರಬೇತಿ ನೀಡಲು ಬರ್ತಾರೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಶಾಲೆಯಿಂದ ಈಗ ಎಷ್ಟು ಚೆನ್ನಾಗಿದೆ.